ನಮಸ್ಕಾರ.
ಅಂಗಡ್ಯಾಗ.
ನಾನು KRS party Savanur taluk ಅಧ್ಯಕ್ಷ ಶೇಖಪ್ಪ ಲಮಾಣಿ. ನಾನು ಈಗ ಒಂದು ಅರ್ಧ ತಾಸಿನ ಹಿಂದೆ ಅಣ್ಣಾರ್ದು ಅಂತ ಹೇಳಿ ಒಂದು 9ನೇ ವಾರ್ಡ್, 14ನೇ ವಾರ್ಡ್, ಇವ್ರು ಅಣ್ಣಾರ್ದ ಒಂದು ನಾನು ಆಗಲೇ ಒಂದು ಅರ್ಧ ತಾಸಿಂದ ವಿಡಿಯೋ ಕಳಿಸಿದ್ದೆ. ಇವ್ರು ಜಾಯ್ನ್ ಆಗಿದ್ರೆ ಜಾಯ್ನ್ ಹಾಕೊಂಡು 14 ವಾರ್ಡಿನಿಂದ ಅವನು ಓಡ್ ಬಂದು ನಾ KRS ಪಾರ್ಟಿಯವರು ನಮ್ಮ ಇಲ್ಲಿ ಬಂದಾರಂತ ಹೇಳಿ HMV road ಕಡೆ ಓಡ್ ಬಂದು ನಾನು ಈ ಪಾರ್ಟಿ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಬಂದು ಸೇರಿದಾರ. ಅವ್ರಿಗೆ ಅದಕ್ಕೆ ಅವ್ರ ಬಾಯಿಂದ ಕೇಳ್ತೀನಿ, ಯಾಕೆ ನಮ್ಮ KRS party join ಆಯ್ತು?
हमारे पार्टी अच्छी नहीं है तो
तुम्हारे को किसका वीडियो देख के आया है?
हमारे भाई का देखा।
ಹಾ, ನಿಮ್ಗ ನೋಡ್ರಿ, ಇಲ್ಲೇ 10 ಅರ್ಧ ಅರ್ಧ ಗಂಟೆ ಒಳಗ ನಾನು ಎಲ್ಲೂ ಹೋಗಿಲ್ಲ. ಇಲ್ಲೇ ಕುತ್ಕೊಂಡಲ್ಲೇ ಒಂದ್ ನಾಲ್ಕೈದು ಮಂದಿ ನಾ ಪಕ್ಷಕ್ಕೆ ಸೇರ್ತೀವಿ ಅಂತ ಹೇಳಿ ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ. ಅದನ್ನ ನೋಡಿ ಇವರು ಸೇರ್ಯಾರ. ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತೀನಿ, ನೀ ಯಾವತ್ತು ಎಲ್ಲಿವರೆಗೂ ನೀವು ಭ್ರಷ್ಟರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ರಾಜಕಾರಣಿ MLAಗಳಿಗೆ, MPಗೆ, ಮುಖ್ಯಮಂತ್ರಿಗೆ, ಪ್ರಧಾನಮಂತ್ರಿಗೆ ನೀವು ಎಷ್ಟು ದಿನ ಬರೀ ಇದೇ ತರ ದುಡ್ಡಿಗೆ ಓಟು, ಅಕ್ಕಿಗೆ ಓಟು, ನಿಕ್ಕರ ಗಿಕ್ಕರ ಇವಕ್ಕೆಲ್ಲ ಓಟ್ ಹಾಕಿದ್ರೆ ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತೀನಿ, ನಮ್ಮ ಮಕ್ಕಳ ಭವಿಷ್ಯ ಕಟ್ಟೋಣ, ನಮ್ಮ ಮನೆ ಮುಂದ್ ಗಟ್ರ ಚೆನ್ನಾಗಿ ಇಟ್ಕೊಳ್ಳೋಣ, ನಮ್ಮ ಮನೆ ಮುಂದೆ ರೋಡ್ ಆಗಂಗ್ ಇಟ್ಕೊಳ್ಳೋಣ, ಅಧಿಕಾರಿಗಳು ದುಡ್ಡು ತಗೊಳ್ಳದೆ ಕೆಲಸ ಮಾಡುವಂತ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಇಡೀ ರಾಜ್ಯ ತುಂಬ ನಮ್ಮ KRS party ಒಂದೇ ಪಾರ್ಟಿ ಕೆಲಸ ಮಾಡಾಕಂತೀವಿ.
ಸಪೋರ್ಟ್ ಮಾಡೋದಿಲ್ಲ.
BCP party ಅವ್ರು ಚಂಪ್ ಕೊಟ್ರೆ ಇವ್ರು ಹಿಂಗ ಇದ ಕೊಡ್ತಾರೆ, ಅವ್ರ ಚಿಪ್ಪ ಇವ್ರದ್ದು ಚೆಂಬ, ಇವ್ರದ್ದು 40% ಅವ್ರದ್ದು 80%. ಅವ್ರವ್ರು ಹೇಳ್ಕೊಂತಾರ, ಅವ್ರವ್ರು ಜೈಲಿಗೆ ಹೋಗಿ ಬರ್ತಾರ, ಜೈಲಿಗೆ ಹೋಗಿ ಬಂದ್ರು ಮತ್ತು ಇಲೆಕ್ಷನ್ದಾಗ ಹಾರಿಸ್ತಾರ. ಇಂಥ ಯಾಕಂದ್ರೆ ನಾವೇ ತಪ್ಪು ಮಾಡ್ಕೊಳಕತ್ತೀವಿ, ದುಡ್ಡಿಗೆ ಆಸೆ ಪಟ್ಟ, ಅಕ್ಕಿ ಚೀಲದ ಪಾಕೆಟಿಗೆ ಆಸೆ ಪಟ್ಟ ಈ ತರ ಮಾಡೋದ್ರಿಂದ ನಮ್ಮ ದೇಶನ ಹಾಳಾಗ್ ಹೋಗತಿ. ಅದಕ್ಕೆ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ನಾನು ನನ್ನ ವಿಡಿಯೋ ನೋಡ್ಕೊಂಡು ಯಾರು ಬೇಕಾದ್ರೂ ಇಷ್ಟ ಆದವರು ನೇರವಾಗಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಫೋನ್ ಹಚ್ಚಿರಿ. ನಮ್ಮ ಪಾರ್ಟಿಗೆ ಜಾಯ್ನ್ ಆಗೋದಿದ್ರೆ ನೀವು ಫೋನ್ ಹಚ್ಚಿದ್ರೆ ಸಾಕು, ನಿಮ್ಮ ಫೋನಿಂದ ನೀವು ನಮ್ಮ ಪಾರ್ಟಿಗೆ ಜಾಯ್ನ್ ಆಗ್ಬೋದು. ನಮ್ಮ ಯಾವುದು ನಮ್ಮ ಪಾರ್ಟಿಯಲ್ಲಿ ಯಾವ್ದು ನೀವು ಕೊಟ್ಟು 100 ರೂಪಾಯಿ ಕೊಟ್ಟು ಸದಸ್ಯ ಆಗಿ ಬಂದಿರ್ತೀರಲ್ಲ, ಯಾಕೆ ತಗೋತೀವಿ ಅಂದ್ರೆ ಇದು ಪಾರ್ಟಿ ಇನ್ ಯಾರ್ದು ಅಲ್ಲ, ನಮ್ಮ ಎಲ್ಲಾರ್ದು ಪಾರ್ಟಿ. ಎಷ್ಟು ನಮ್ಮ ಪಕ್ಷದ ಶೇರ್ದಾರ್ ಆಗಿರ್ತಾರ ಅವ್ರ ದುಡ್ಡಿನಲ್ಲಿ ಕಟ್ಟಿದ ಪಾರ್ಟಿ, ಮತ್ತು ಜನ ನಮ್ಗೆ ದೇಣಿಗೆ ಕೊಡ್ತಾರ, ಅವ್ರ ದುಡ್ಡಿನಲ್ಲಿ ಕಟ್ಟಿದ ಪಾರ್ಟಿ. ನಾವ್ ಯಾರು ಕಾಂಗ್ರೆಸ್ ಅಲ್ಲಿ ಫಂಡ್ ಮ್ಯಾಗ ಹೈಕಮಾಂಡ್ ಕೊಡ್ತಾರ, ಇನ್ನೇನ್ ನಮ್ಮ ರಾಜ್ಯ ಸರ್ಕಾರದಿಂದ ಕೊಡ್ತಾರ ಅಂತ ಪಾರ್ಟಿ ಅಲ್ಲ. ನಮ್ಮ ರೊಕ್ಕದಲ್ಲಿ ನಾವು ರೊಕ್ಕದಲ್ಲಿ ಜನಸೇವೆ ಮಾಡುವಂತ ಒಂದು ಪಕ್ಷ ಅಂದ್ರೆ KRS ಪಕ್ಷ. ಇದನ್ನ ಬಿಟ್ರೆ ನಿಮ್ ಉಳಿದ ಎಲ್ಲ ಕಾಂಗ್ರೆಸ್, BJP, JDS ಎಲ್ಲ ಕಳ್ಳರ ಕದಿಮರು. ಅವ್ರು ಬಿಟ್ರೆ ನಿಷ್ಠಾವಂತ ಪಕ್ಷನ ನೀವು ಆಯ್ಕೆ ಮಾಡ್ಕೊಂತೀರೋ ಏನ್ ಕಳ್ಳರ ಕದಿಮರನ್ನ ಆ ಭ್ರಷ್ಟಾಚಾರ ಮಾಡೋರ್ನ ಅವ್ರನ್ನ ಆಯ್ಕೆ ಮಾಡ್ಕೊಂತೀರಿ? ದಯವಿಟ್ಟು ನನ್ನ ವಿಡಿಯೋ ನೋಡಿದವರು ನೇರವಾಗಿ ನನ್ನ ಅಲ್ಲಿಪುರ ಗ್ರಾಮ, ನಾ ಶೇಖಪ್ಪ ಲಮಾಣಿ, ನನ್ನ ಮೊಬೈಲ್ ನಂಬರು ಕೊಟ್ಟಿರ್ತೀನಿ, 6366274839. ಈ ನಂಬರಿಗೆ ಕರೆ ಮಾಡ್ರಿ. ಯಾರಾದ್ರೂ ನಮ್ಮ ಪಕ್ಷಕ್ಕೆ ಜಾಯ್ನ್ ಆಗ್ರಿ. ಯಾರಾದ್ರೂ ಕೆಲಸ ಇತ್ತಂದ್ರೆ ನೇರವಾಗಿ ನನ್ಗೆ ಕಾಲ್ ಮಾಡ್ರಿ. ಅಲ್ಲಿ ನಿಮ್ಮ ಪ್ರಾಮಾಣಿಕತೆ ಕೆಲಸ ಇತ್ತಂದ್ರೆ ಅದನ್ನ ಇಟ್ಕೊಂಡು ನಾ ಕೆಲಸ ಮಾಡ್ತೀನಿ ಅಂತೇಳಿ ಯಾವಾಗಾದ್ರೂ ಫೋನ್ ಹಚ್ಚ್ರಿ, ಅಲ್ಲಿ ಬರ್ಲಿಲ್ಲ ಯಾವನು ನಿಮ್ಗೆ ಓಟ್ ಹಾಕಿದ್ದ ಒಬ್ಬ ಮುನ್ಸಿಪಾಲಿಟಿ ಮೆಂಬರ್ ಮಾಡೋಂಗಿಲ್ಲ. ನೀವು ಫೋನ್ ಕರೆದ್ರೆ ಸುಳ್ಳು ಹೇಳಿ ಎಲ್ಲೇ ಕುಂತಿರ್ತಾನ, ಡಾಬಾದಾಗೋ ಇನ್ನೊಂದು ಕಡೆ ಕುಂತಿರ್ತಾನ, ಆರು ಠೇರ್ ಬಾ ವಾ ಠೇರ್ ಬಾ ಅಲ್ಲಿ ಬರಾಕುಂತೀನಿ ತಡಿಪಾ ಅಂತಾರ. ಆದ್ರೆ ನಾವು ಎಲ್ಲೇ ಇದ್ರು ಇಂತಲ್ಲಿ ಅದೀವಿ, ಇಷ್ಟು ಟೈಮಿಗೆ ಬರ್ತೀವಿ ಅಂತೇಳಿ ನೇರ್ ನಿಮ್ ಟೈಮ್ ಎಷ್ಟು ಕೊಟ್ಟಿರ್ತೀವಿ ಆ ಟೈಮ್ ಒಳಗೆ 5 ನಿಮಿಷ ಹೆಚ್ಚಾಗ್ಬೋದು, 5 ನಿಮಿಷ ಕಮ್ಮಿ ಆಗ್ಬೋದು. ಅಲ್ಲೇ ನಾವು ಜಾಯಿನ್ ನಿಮ್ ಜೊತೆ ನಿಂತ್ಕೊಂಡು ನಿಮ್ ಕೆಲಸ ಮಾಡಿರ್ತೀವಿ ಅಂತೇಳಿ ಇದನ್ನ ಹೇಳ್ತೀವಿ. ಹೇಳ್ಕೊಂತ ಇದನ್ನ ನಾವು ಒಳ್ಳೇದನ್ನ ಮಾಡ್ಕೊಂತ ಬಂದೀವಿ, ಒಳ್ಳೇದನ್ನ ಮಾಡ್ತೀವಿ. ಕೆಟ್ಟದ್ನ ಹೆರ್ಗು ಕೆಟ್ಟವ್ರದ ಏನ್ ಕಟ್ಟಬೇಕ ಅದನ್ನ ಕಟ್ಟ ಬಿಡ್ತೀವಿ. ಆ ಕಾರಣದಿಂದ ನಮ್ಮ ಪಾರ್ಟಿಗೆ ಬಹಳ ಜನ ಇಷ್ಟಪಟ್ಟಾರ. ಫೇಸ್ಬುಕ್ ನೋಡ್ಕೊಂಡು ನಮ್ಮ ಪಾರ್ಟಿನ ಹುಡ್ಕೊಂತ ಅಡ್ಡಾಡ್ತಾರ ಸದಸ್ಯರ ಆಗ್ಬೇಕಂತೇಳಿ. ಅದಕ್ಕೆ ನಾನು ನಮ್ಮ ತಾಲೂಕ್ನ್ಯಾಗ ನಾನು KRS ಪಕ್ಷದ ಒಬ್ಬ ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡ್ಯಾರ. ನೇರವಾಗಿ ನನ್ನ ಮೊಬೈಲ್ ನಂಬರು ಕೊಟ್ಟಿನಿ, ಕರೆ ಮಾಡ್ರಿ. ನಿಮ್ ಕೆಲಸ ಇದ್ರು ಕರೆ ಮಾಡ್ರಿ, ಸದಸ್ಯರಾಗ್ಲಿಕ್ರು ಅಂದ್ರು ನಮ್ ಕರೆ ಮಾಡಿದ್ರು ನಿಮ್ ನಿಂತ ಕೆಲಸ ಮಾಡ್ತೀವಿ. ಕೆಲಸ ಮಾಡಿದಾಗ ನಮ್ಮ ಪಾರ್ಟಿ ಕೆಲಸ ಮಾಡಿದಾಗ ತಿಳ್ಕೊಂಡು ನಮ್ಮ ಪಾರ್ಟಿಗೆ ಜಾಯ್ನ್ ಆಗ್ರಿ. ದಯವಿಟ್ಟು ಇಷ್ಟೆಲ್ಲ ನನ್ಗೆ ನಮ್ಮ ಇವ್ರು ಸಿರಾಜ ಅವರ 14ನೇ ವಾರ್ಡ್ನ್ಯಾರ ಅವ್ರಾಗಿ ಮತ್ತೆ ಅರ್ಧ ತಾಸ್ನ್ಯಾಗ ಅವ್ರು ಫೋಟೋ ನೋಡ್ಕೊಂಡು ಇವ್ರು ಬಂದ್ ಆಗ್ಯಾರಲ್ಲ, ಆ ಹೆಮ್ಮೆ ವಿಚಾರ. ಅದಕ್ಕೆ ನಾ ಇಷ್ಟೊಳಗೆ ಇಷ್ಟು ಹೊತ್ತಿಗೆ ಮಾತಾಡಕ ನನ್ಗೆ ಅವಕಾಶ ಮಾಡಿಕೊಡಂತ ನಮ್ಮ ಶಿವರಾಜರಿಗೆ ಧನ್ಯವಾದಗಳು ಹೇಳುತ್ತಾ ನನ್ನ ಇರುವೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ KRS.
Jai Jai KRS.